ಕಾಲಿಗೆ ಚಪ್ಪಲಿ ಹಾಕಿ ನಡೆಯುವ ಅಭ್ಯಾಸ ಒಳ್ಳೆಯದ ಅಥವಾ ಕೆಟ್ಟದ್ದ? ಆಧುನಿಕ ಸಮಾಜದಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಊಟ ಮಾಡುವಾಗಲೂ ಸಹ ಚಪ್ಪಲಿಗಳನ್ನು ಧರಿಸುವುದು ಅಗತ್ಯವೆಂದು ಭಾವಿಸುವುದನ್ನು ನಾವು ನೋಡುತ್ತಿದ್ದೇವೆ. ಮನೆಯಲ್ಲಿ ರಬ್ಬರ್ ಚಪ್ಪಲಿಗಳು ಆಲಸ್ಯವಾಗಿ ಬಂದರೂ ಅವರು ಚಪ್ಪಲಿ ಇಲ್ಲದವರನ್ನು ಕಡೆಗಣಿಸಿ ನೋಡುವರು. ಯಾವುದೇನಾದರೂ ಆಧುನಿಕ ಸಮಾಜದಲ್ಲಿ ಜೀವನದ ಮೌಲ್ಯಗಳು ಬದಲಾಯಿಸಿವೆ. ಒಬ್ಬ ವ್ಯಕ್ತಿಯ ಮೌಲ್ಯವನ್ನು ಆತನು ಧರಿಸುವ ಚಪ್ಪಲಿಗಳು ಮತ್ತು ಇತರೆ ಅಂಶಗಳ ಮೇಲೆ ನಿರ್ಧರಿಸಲ್ಪಡುತ್ತದೆ. ಕೊನೆಗೆ ವ್ಯಾಯಾಮದ ಸಮಯದಲ್ಲಿಯೂ ಸಹ ಶೂಗಳನ್ನು ಬಿಗಿಯಾಗಿ ಧರಿಸುವುದು ಇತರರನ್ನು ಆಕರ್ಷಿಸುವುದಕ್ಕೆ ಆರಿಸಿಕೊಳ್ಳಲಾಗುತ್ತದೆ. ಆಧುನಿಕರು ಚಪ್ಪಲಿ ಇಲ್ಲದೆ ಇರುವ ಸ್ಥಿತಿಯನ್ನು ಬೇರೆಯವರು ತಮ್ಮನ್ನು ಕಡಿಮೆ ಅಂದಾಜು ಹಾಕುವರೆಂಬ ಭಾವನೆಯಲ್ಲಿ ಇರುವರು. ಪಾದರಕ್ಷೆ ರಹಿತ ನಡಿಗೆಯನ್ನು ಆಧುನಿಕ ವೈದ್ಯಶಾಸ್ತ್ರವು ಸಮರ್ಥಿಸುತ್ತದೆ. ಈ ರೀತಿಯಾಗಿ ನಡೆಯುವುದರಿಂದ ರಕ್ತ ಪ್ರಸರಣ ಸಮರ್ಥವಾಗಿ ನಡೆದು ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಹೀಗೆ ನಡೆಯುವಾಗ ಕಠಿಣ ನೆಲದ ಮೇಲೆ ಕಾಲು ಇಟ್ಟಾಗ ಪಾದಕ್ಕೆ ಒತ್ತಡವನ್ನು ಉಂಟು ಮಾಡುತ್ತದೆ. ಹೀಗೆ ಶರೀರದ ಯಂತ್ರಕ್ರಿಯೆಯನ್ನು ಪ್ರಭಾವಿತವಾಗಿ ಮಾಡುತ್ತದೆ ಎಂದು ಆಧುನಿಕ ವಿಜ್ಞಾನ ತಿಳಿಸುತ್ತದೆ. ಪಾದದ ಪೂರ್ತಿ ಭಾಗದಿಂದ ಶರೀರದ ಒಳಭಾಗಗಳಾದ ಮೆದುಳು, ಹೃದಯ, ಕಿಡ್ನಿಗಳು ಮುಂತಾದವಕ್ಕೆ ನಾಡಿಮಂಡಲ ವ್ಯಾಪಿಸಿದೆ. ಈ ರೀತಿ ಇರುವುದರಿಂದ ಪಾದಗಳಿಗೆ ಬರುವ ಪ್ರೇರಣೆ ಶರೀರದಲ್ಲಿನ ಈ ಒಳಗಿನ ಭಾಗಗಳನ್ನು ಪ್ರಭಾವಿತವಾಗಿ ಮಾಡುತ್ತದೆ. ಸೂಜಿಗಳಲ್ಲಿ ಶರೀರದ ಕೆಲವು ಭಾಗಗಳನ್ನು ಚುಚ್ಚಿ ಚಿಕಿತ್ಸೆ ಮಾಡುವ ಚೀನಿಯರ ಆಕ್ಯುಪಂಕ್ಚರ್ ವಿಧಾನವು ನಮಗೆ ತಿಳಿದಿರುವುದೇ. ಹಾಗೆಯೇ ಚಪ್ಪಲಿ ಇಲ್ಲದೆ ನಡೆಯುವುದು ಸಹ ಆಕ್ಯುಪಂಕ್ಚರ್ ಪ್ರೆಷರ್ ಆಗಿ ಕೆಲಸ ಮಾಡುವಂತಹ ಚಿಕಿತ್ಸೆಯಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೇ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್.